ಸಿರಿಗನ್ನಡಂ ಗೆಲ್ಗೆ. ಇದೇ ಬರುವ ಜನವರಿ 24, 25 ಮತ್ತು 26ರಂದು ಬೀದರಿನ ನಗರದ ಶಾಹಿ ಶಾಲೆಯ ಆವರಣದಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು, ಅದರ ಜೊತೆ ಜೊತೆಯೇ ನಮ್ಮ Uttar Karnatakanews, ಅದ್ರ ಜೊತೆನೇ ನಮ್ಮ ಭಾಲ್ಕಿ ಹಿರೇಮಠ ಸಂಸ್ಥಾನದ ವತಿಯಿಂದ ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಹೊಸ ಸಂಚಲನ ಉಂಟು ಮಾಡಿದಂಥ ವೀರಪುತ್ರ ಶ್ರೀನಿವಾಸ ನೇತೃತ್ವದ ಒಂದು ವೀರಲೋಕ ಪುಸ್ತಕ ಸಂತೆಯನ್ನು ಇವತ್ತು ಬೀದರ್ನಲ್ಲಿ ಆಯೋಜನೆ ಮಾಡಲಾಗಿದೆ. ಬಂಧುಗಳೇ, ಪುಸ್ತಕಗಳು ಮನುಷ್ಯನಿಗೆ ಪ್ರೀತಿಸಲು ಅವು ಕಲಿಸ್ತವೆ, ಧನಾತ್ಮಕ ಮೌಲ್ಯಗಳನ್ನು ಅವು ಕೊಡ್ತವೆ, ಜೊತೆಗೇ ಮಾನಸಿಕ ಒತ್ತಡಗಳನ್ನು ಕಡಿಮೆ ಮಾಡ್ತವೆ. ಈ ಪುಸ್ತಕಗಳಿಂದ ಹತ್ತಾರು ಲಾಭಗಳು ಪ್ರತಿಯೊಬ್ಬ ಮನುಷ್ಯನಿಗಿವೆ. ಹೀಗಾಗಿ ಆ ಎಲ್ಲ ಲಾಭಗಳನ್ನ ತೆಗೆದುಕೊಳ್ಳೋ ಸಲುವಾಗಿ ಪ್ರಥಮ ಬಾರಿಗೆ ಬೀದರಿಗೆ ಒಂದು ಐತಿಹಾಸಿಕವಾದಂಥ ಪುಸ್ತಕ ಸಂತೆ, ಅದು ಪ್ರಥಮ ಬಾರಿಗೆ ಇಲ್ಲಿ ರಾಜ್ಯ ಮಟ್ಟದ ಪುಸ್ತಕ ಸಂತೆಯಲ್ಲಿ ಆಯೋಜನೆ ಮಾಡಲಾಗಿದೆ. ಹೀಗಾಗಿ ನಾನು ಬೀದರ್ ಜಿಲ್ಲೆಯ ಸಮಸ್ತ ನಾನು ಕನ್ನಡ ಅಭಿಮಾನಿಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ ಸಹ ಕುಟುಂಬದೊಂದಿಗೆ ಅಲ್ಲಿ ನಾವು ಬರಬೇಕಾಗಿದೆ. ಯಾಕಂದರೆ ಇಡೀ ಇಷ್ಟು ದಿವಸ ಎಲ್ಲ ನಾವು ಮಕ್ಕಳಿಗೆ ಎಲ್ಲೆಲ್ಲೋ ಶಾಪಿಂಗ್ ಕರ್ಕೊಂಡು ಹೋಗ್ಬಿಟ್ವಿ, ಟೂರಿಗೆಲ್ಲೋ ಕರ್ಕೊಂಡು ಹೋಗ್ಬಿಟ್ವಿ, ಇನ್ನೆಲ್ಲೆಲ್ಲೋ ಅಡ್ಡಾಡ್ಸಿವಿ. ಒಂದು ಸರಿ ಪುಸ್ತಕ ಸಂತೆಗೆ ನಾವೆಲ್ಲ ಮಕ್ಕಳನ್ನ ಕರ್ಕೊಂಡು ತರೋದ್ರ ಮೂಲಕ, ಇಲ್ಲಿ ಪುಸ್ತಕಗಳನ್ನು ಖರೀದಿ ಮಾಡೋದ್ರ ಮೂಲಕ ಈ ಪುಸ್ತಕ ಸಂತೆನ ನಾವೆಲ್ಲರೂ ಸೇರ್ಕೊಂಡು ಯಶಸ್ವಿಗೊಳಿಸಬೇಕಾಗಿದೆ. ಹೀಗಾಗಿ ನಾನು ಜಿಲ್ಲೆಯ ಜನತೆಯಲ್ಲಿ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಇದೇ ಜನವರಿ 24, 25 ಮತ್ತು 26ರಂದು ಜರುಗುವಂಥ ಈ ಪುಸ್ತಕ ಸಂತೆಯಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬಹಳ ವಿಶೇಷವಾಗಿ ನಮ್ಮ ವೀರಲೋಕ ಸಂಸ್ಥೆ ಮತ್ತು ಈ ಎಲ್ಲ ಸಂಸ್ಥೆಗಳ ವತಿಯಿಂದ ಇವತ್ತಿಲ್ಲೊಂದು ಭಿತ್ತಿ ಚಿತ್ರವನ್ನು ನಾವು ಬಿಡುಗಡೆ ಮಾಡಿದ್ದೇವೆ. ಅದಕ್ಕೆ ನಮ್ಮ ಬೀದರ್ನ ಅತ್ಯಂತ ಹಿರಿಯ ಹೋರಾಟಗಾರರು, ಬಸವ ಮತ್ತು ಕನ್ನಡವನ್ನು ತನ್ನ ಬದುಕಿನ ಭಾಗವಾಗಿಸಿಕೊಂಡ ನಮ್ಮ ಉತ್ತರ ಕರ್ನಾಟಕ ಪತ್ರಿಕೆಯ ಪ್ರಧಾನ ಸಂಪಾದಕರು, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಹಿಂದೆ ಸಾಹಿತ್ಯದ ಸಮ್ಮೇಳನದ ಸರ್ವಾಧ್ಯಕ್ಷರಾಗೂ ಕೂಡ ಅವರು ಸೇವೆಯನ್ನು ಇಲ್ಲಿ ಸಲ್ಲಿಸಿದರು. ಅಂಥ ಹಿರಿಯರಂಥ ಶಿವಶರಣಪ್ಪ ವಾಲಿ ಸರ್ ಅವರು ಇವತ್ತು ಇಲ್ಲಿ ಬಿಡುಗಡೆಯನ್ನು ಮಾಡಿದ್ದಾರೆ. ಹೀಗಾಗಿ ನಾನು ಮತ್ತೆ ಎಲ್ಲರೂ ಮನವಿ ಮಾಡ್ಕೊಂಡು ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಧನ್ಯವಾದಗಳು.